ಕೆ ಆರ್ ಎಸ್ ಭಾಗದಲ್ಲಿ ಟ್ರಯಲ್ ಬ್ಲಾಸ್ಟ್ ಸಂಬಂಧ ಕೃಷಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚೆಲುವರಾಯಸ್ವಾಮಿ ಅವರ ಅಧ್ಯಕ್ಷತೆಯಲ್ಲಿ ರೈತ ಮುಖಂಡರೊಂದಿಗೆ ಸಭೆ ಮಂಡ್ಯ ನಗರದ ಜಿಲ್ಲಾ ಪಂಚಾಯತ್ ಕಾವೇರಿ ಸಭಾಂಗಣದಲ್ಲಿ ನಡೆಯಿತು. ಸಭೆಯಲ್ಲಿ ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷ ಎಎಲ್ ಕೆಂಪೇಗೌಡ ಮಾತನಾಡಿ, ಕೆಆರ್ಎಸ್ನ ಇಪ್ಪತ್ತು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಟ್ರಯಲ್ ಬ್ಲಾಸ್ಟ್ನಿಂದ ಕೆ ಆರ್ ಎಸ್ ಅಣೆಕಟ್ಟೆಗೆ ತೊಂದರೆಗಳಿದ್ದು, ರಾಜರ ಕಾಲದ ನಿರ್ಮಾಣವಾದ ಗ್ರಾವಿಟಿ ಅಣೆಕಟ್ಟೆ ಉಳಿವಿಗಾಗಿ ಸುಗ್ರೀವಾಜ್ಞೆ ಹೊರಡಿಸಬೇಕೆಂದು ಸಲಹೆ ನೀಡಿದರು.
ನಾವು ಟ್ರಯಲ್ ಬ್ಲಾಸ್ಟ್ ಮಾಡಿ ಅದರ ವರದಿ ಆಧಾರದ ಮೇಲೆ ನಾವು ಟ್ರೈ ಇಷ್ಟು ಕಿಲೋ ಇಪ್ಪತ್ತು ಕಿಲೋಮೀಟ್ರಿನವರೆಗೆ ನಾವು ಬ್ಲಾಸ್ಟ್ ಮಾಡೋದಿಲ್ಲ, ಆ ಗಣಿಗಾರಿಕೆ ಮಾಡೋದಕ್ಕೆ ಅವಕಾಶ ಕೊಡೋದಿಲ್ಲ ಅಂತ ಹೇಳಿ. ನಾನು ಹೇಳೋದಿಷ್ಟೇ, ಅವರು ಟ್ರಯಲ್ ಬ್ಲಾಸ್ಟ್ ಮಾಡಿದ್ರು. ಟ್ರಯಲ್ ಬ್ಲಾಸ್ಟ್ ಮಾಡಿದ್ಮೇಲೆ ಯಾರು ಗಣಿ ಮಾಡ್ತಾರೆ ಅವ್ರ ಪರ ತೀರ್ಪು ಕೊಟ್ಟರೆ ನೀವೇನು ಮಾಡ್ತೀರಿ? ನಮ್ಗೆ ಅದು ಸ್ಪಷ್ಟವಾಗಬೇಕು. ಈಗ ನಾನು ಬೆಂಗಳೂರಿಗೆ ಹೋಗಿದಾಗಲೂ ಮಾನ್ಯ ಸಚಿವರು ಹೇಳಿದ್ರು, ಇಪ್ಪತ್ತು ಕಿಲೋಮೀಟರ್ ವ್ಯಾಪ್ತಿಲಿ ನಾವು ಗಣಿಗಾರಿಕೆ ಮಾಡೋದಕ್ಕೆ ಬಿಡೋದಿಲ್ಲ ಅಂತ. ಹಂಗಂತ ಅಂದಮೇಲೆ ಈ ಟ್ರಯಲ್ ಬ್ಲಾಸ್ಟ್ ಅವಶ್ಯಕತೆ ಇಲ್ಲ.
ರೈತ ಮುಖಂಡರಾದ ಪ್ರಸನ್ನ ಎನ್ಗೌಡ ಮಾತನಾಡಿ, ರಾಜ್ಯದಲ್ಲಿರುವ ಅಣೆಕಟ್ಟೆ ಉಳಿಸಿಕೊಳ್ಳುವ ಜವಾಬ್ದಾರಿಯನ್ನ ರಾಜ್ಯ ಸರ್ಕಾರ ಹೊತ್ತು ಸುಗ್ರೀವಾಜ್ಞೆ ಹೊರಡಿಸಬೇಕು ಎಂದರು.
ಡ್ಯಾಮ್ನ ಉಳಿಸ್ಕೋಬೇಕು ಅಂತ ಇದ್ರೂ ಸಹ you have not provided any details. ಕೋರ್ಟ್ಗೆ ಸರ್ಕಾರದ ವತಿಯಿಂದ ಇಲ್ಲಿವರೆಗೂ ಆಗಿರುವಂತಹ ಹಲವಾರು ಎಕ್ಸ್ಪೆರಿಮೆಂಟ್ಗಳು, ಹಲವಾರು ಸ್ಟ್ರಕ್ಚರಲ್ ಡೀಟೇಲ್ಸ್ಗಳು ಇದು ಯಾವುದನ್ನು ಸಹ ಕೊಟ್ಟಿಲ್ಲ. ಕೋರ್ಟ್ ಯಾವ್ದ್ರ ಮೇಲೆ ಡಿಸಿಷನ್ ಕೊಡಕ್ಕಾಗುತ್ತೆ? ಇದು ದೊಡ್ಡ ಮಟ್ಟದ ಫೇಲ್ಯೂರು. ಹಂಗಾಗಿ ಇದ್ರ ಬಗ್ಗೆ ಸ್ಪಷ್ಟವಾಗಿ ನಿರ್ಧಾರ ತಗೋಬೇಕಾಗಿತ್ತು, ತಗೊಂಡಿಲ್ಲ. ಮೂರನೇದಾಗಿ ನಾವು ಅವತ್ತು ಕೇಳಿದೀವಿ, ಇವತ್ತು ಕೇಳಿದೀವಿ, ಸ್ಪಷ್ಟವಾದ ಕಾನೂನನ್ನ ರಚನೆ ಮಾಡಿ. ರಚನೆ ಮಾಡಕ್ ನಿಮ್ಗೆ ಅಧಿಕಾರ ಇದೆ, ಸುಗ್ರೀವಾಜ್ಞೆ ಕೊಡಕ್ಕೆ ನಿಮ್ಗೆ ಅಧಿಕಾರ ಇದೆ. ಈಗಲೇ ಸುಗ್ರೀವಾಜ್ಞೆ ಮಾಡ್ಬೋದು. ಸುಗ್ರೀವಾಜ್ಞೆ ಮಾಡಿ ನೆಕ್ಸ್ಟ್ ಸೆಷನ್ ಅಲ್ಲಿ ಪಾಸ್ ಮಾಡ್ಕೊಳ್ಳಿ.
ರೈತ ನಾಯಕಿ ಸುನಂದಾ ಜಯರಾಮ್ ಮಾತನಾಡಿ, ಟ್ರಯಲ್ ಬ್ಲಾಸ್ಟ್ನಿಂದ ಅಣೆಕಟ್ಟೆಗೆ ತೊಂದರೆಯಾಗುವುದರ ಜೊತೆಗೆ ಅಲ್ಲಿನ ಜನರ ಆರೋಗ್ಯದ ಮೇಲೂ ಪರಿಣಾಮ ಬೀರಲಿದೆ. ಹಾಗಾಗಿ ಈ ನಿರ್ಧಾರವನ್ನು ಸರ್ಕಾರ ಕೈಬಿಡಬೇಕು ಎಂದರು.
ಆದಂತ ಹೋರಾಟಗಾರರುಗಳು ಕೆಲವೊಂದು ಅಂಶವನ್ನ ಗಮನಕ್ಕೆ ತಂದಿದ್ದಾರೆ. ನಾವು ನಿಮ್ಮಲ್ಲಿ ಈಗ ಮಾತನಾಡೋದೇನಂದ್ರೆ, ಕಾನೂನಿನ ಚೌಕಟ್ಟಿನ ವಿಷಯ ಸರ್ಕಾರಕ್ಕೆ ಬಿಟ್ಟಿದ್ದು. ಯಾಕೆ ವಿಳಂಬ ಆಯಿತು, ಯಾಕೆ ಅದಕ್ಕೆ ಪ್ರಯತ್ನ ಪಡಲಿಲ್ಲ, ನೀವ ಹಿಂದಿನವರ ಮುಂದಿನವರ ಅದಕ್ಕೆ ಹಿಂದಿನವರ ಅದೆಲ್ಲವೂ ಸರ್ಕಾರದ ಹೊಣೆಗಾರಿಕೆನೆ. ನಮಗೆ ಶತಮಾನೋತ್ಸವವನ್ನ ಆಚರಿಸುವ ಹಂತದಲ್ಲಿ ಇರುವ ಅಣೆಕಟ್ಟೆ ಇವತ್ತು ಅದರ ಸುಭದ್ರತೆ ಬಗ್ಗೆ ಆತಂಕ ಬಹಳಷ್ಟು ದಿನಗಳಿಂದಲೇ ಕಾಡ್ತಾ ಇದೆ. ಸಾಮಾನ್ಯ ಜ್ಞಾನದಲ್ಲಿ ನಾವು ನೇರವಾಗಿ ಹೇಳೋದು, ನಮ್ಮ ಅಣೆಕಟ್ಟೆಯ ಭದ್ರತೆ ಮೊದಲನೇದು. ಅದನ್ನ ನಂಬಿ ಬದುಕ್ತಿರ್ತಕ್ಕಂಥ ಎಂಟು ಹತ್ತು ಜಿಲ್ಲೆಗಳ ಕೃಷಿ, ಜನ, ಜಾನುವಾರು, ಎಲ್ಲ ಪರಿಸರ ಎಲ್ಲವೂ ಕೂಡ ಅದರ ಮೇಲೆ ಅವಲಂಬನೆ ಆಗಿರೋದು. ನಾವು ಈಗ ಅದನ್ನು ಉಳಿಸ್ಕೊಳ್ಳೋದೇ ಮೊದಲನೇ ಗುರಿ. ಟ್ರಯಲ್ ಬ್ಲಾಸ್ಟ್ ಈಗೇನ್ ಶುರು ಆಗಿದೆ ಅದು ಮೊದಲು ನಿಲ್ಬೇಕು.
ರೈತ ನಾಯಕಿ ಸುನೀತಾ ಪುಟ್ಟಣ್ಣಯ್ಯ ಮಾತನಾಡಿ, ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರದೆ ಟ್ರಯಲ್ ಬ್ಲಾಸ್ಟ್ ಮಾಡುವ ನಿಯಮವಿಲ್ಲ, ಹಾಗಾಗಿ ಗಣಿಗಾರಿಕೆ ನಿಷೇಧ ಮಾಡುವುದು ಸೂಕ್ತ ಎಂದರು.
ಫಾರೆಸ್ಟ್ ಅಧಿಕಾರಿಗಳು ಪರ್ಮಿಷನ್ ಬೇಕು. ಮತ್ತು ಜಿಲ್ಲಾಧಿಕಾರಿಗಳು ಮೊನ್ನೆ ಸಂಸದರು ಬಂದರು ನಿನ್ನೆ, ಅವ್ರಿಗೆ ನಾವು ಒಂದು ಮನವಿ ಮಾಡಿದಾಗ ನಿಮಗೆ ಗೊತ್ತಿಲ್ವಾ ಅಂತ ಕೇಳಿದ್ರು. ಟ್ರಯಲ್ ಬ್ಲಾಸ್ಟ್ ಮಾಡೋದಕ್ಕೆ ಬೇಬಿ ಬೆಟ್ಟಕ್ಕೆ ಯಾವ ರೀತಿ ಎಂಟ್ರಿ ಆದರು, ಯಾವ ರೀತಿಯಾದ ಒಂದು ಪರ್ಮಿಷನ್ ಸಿಕ್ಕಿದೆ ಅವ್ರಿಗೆ? ಜಿಲ್ಲಾಧಿಕಾರಿಗಳ ಗಮನಕ್ಕೆ ಬರದೆ ಅದನ್ನು ಮಾಡೋಕ್ಕೆ ಸಾಧ್ಯ ಇಲ್ಲ. ಅದರಿಂದ ಇದು ಯಾರಿಂದ ಆಗಿದೆ? ಯಾಕಂದರೆ ರಾಜ್ಯ ಸರ್ಕಾರ ಸುಗ್ರೀವಾಜ್ಞೆಯನ್ನು ಹೊರಡಿಸಿ ಇದನ್ನು ನಿಲ್ಲಿಸಿದ್ರೆ ಕೋಟ್ಯಾಂತರ ಜನ, ಲಕ್ಷಾಂತರ ಜನರುಗಳ ಜೀವನ ಚೆನ್ನಾಗಿರುತ್ತೆ. ಜೊತೆಗೆ ಅರಮನೆಯಿಂದ ಇದು ಅಮೃತ್ ಕಾವಲ್ ಅಂತೇಳಿ ಮಹಾರಾಜರ ಆಸ್ತಿ, ಅಲ್ಲಿಂದ ಕೂಡ ಇವರು ಪರ್ಮಿಷನ್ ತಗೊಂಡಿದ್ದಾರೆ. ಯಾವ ರೀತಿಯಾಗಿ ಇವರು ಎಂಟ್ರಿ ಆಗಿದ್ದಾರೆ?
ತಾಂತ್ರಿಕ ಸಲಹೆಗಾರ ಶಿವಪ್ರಸಾದ್ ಎರಡ್ ಸಾವಿರದ ಹನ್ನೊಂದರಿಂದ ಕಂಪನದ ಅಲೆಯಿಂದ ಬಂದ ಶಬ್ದ ಹಾಗೂ ಎರಡ್ ಸಾವಿರದ ಹದಿನೆಂಟರಲ್ಲಿ ಹತ್ತು ಪಾಯಿಂಟ್ ಐದು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಬಂದ ಕಂಪನದ ಅಲೆಯ ಬಗ್ಗೆ ಸಭೆಗೆ ಮಾಹಿತಿ ನೀಡಿದರು.
ಸ್ಟೇಷನ್ಸ್ ಅಂದರೆ ಭೂಕಂಪ ಆದರೆ ಅದರ ಅಲೆಗಳೇನಾದರೂ ವೇವ್ಸ್ ಬಂದರೆ ಅದನ್ನು ಅಳತೆ ಮಾಡ್ತಕ್ಕಂಥ ಸಿಸ್ಮಿಕ್ ಸ್ಟೇಷನನ್ನು ಎರೆಕ್ಟ್ ಮಾಡಿದ್ದಾರೆ ಎರಡು ಸಾವಿರದ ಹನ್ನೊಂದನೇ ಇಸ್ವಿ. ಎರಡು ಸಾವಿರದ ಹನ್ನೊಂದರಿಂದ ಯಾವುದೂ ಏನದು ಸಿಗ್ನೇಚರ್ಸ್ ಅಂತ ಬರ್ತದೆ, ಗುರುತು ವೇವ್ಸ್ ಆ್ಯಕ್ಷನಲ್ಲಿ ಬರ್ತದೆ ಆ ಮೆಷಿನಲ್ಲಿ. ಅದ್ರ ಮೇಲೆ ಅದರದ್ದು ಎಷ್ಟು ಕೆಪಾಸಿಟಿ ಏನದನ್ನು ನಾವು ಪಾರ್ಟಿಕಲ್ ವೇವ್ ವೆಲಾಸಿಟಿ ಅನ್ನೋ ಒಂದು ಯೂನಿಟ್ನಿಂದ ಮೆಜರ್ ಮಾಡ್ತೀವಿ. ಅದನ್ನು ಮೆಜರ್ ಮಾಡಬೇಕಾದ್ರೆ ಮಿನಿಮಮ್ ಇಷ್ಟು ಬಂದಷ್ಟೇ ಮೆಜರ್ ಆಗೋದು, ಅದಕ್ಕಿಂತ ಕಡಿಮೆ ಬಂದರೆ ಮೆಜರ್ಮೆಂಟ್ ಆಗೋದಿಲ್ಲ.
ಇದಕ್ಕೆ ಪ್ರತಿಕ್ರಿಯಿಸಿದ ಸಚಿವ ಎನ್ ಚೆಲುವರಾಯಸ್ವಾಮಿ, ಜುಲೈ ಹದಿನೈದರ ಒಳಗೆ ಕೋರ್ಟ್ಗೆ ಸಮಗ್ರ ಮಾಹಿತಿಯನ್ನು ಕೊಡಲಿದ್ದೇವೆ. ಗೊಂದಲ ಬಗೆಹರಿಯದಿದ್ದರೆ ಸಮಯಾವಕಾಶವನ್ನು ಕೇಳಲಿದ್ದೇವೆ. ಟ್ರಯಲ್ ಬ್ಲಾಸ್ಟ್ಗೆ ಕೋರ್ಟ್ ನಾಲ್ಕು ತಿಂಗಳ ಕಾಲ ಸಮಯ ನಿಗದಿ ಮಾಡಿದೆ. ಗಣಿಗಾರಿಕೆ ಬಗ್ಗೆ ಯಾವುದೇ ನಿರ್ಧಾರ ಮಾಡಿದರೂ ಟ್ರಯಲ್ ಬ್ಲಾಸ್ಟ್ ನಡೆಸಿ ನಿರ್ಧಾರ ಮಾಡಲು ಕೋರ್ಟ್ ಸೂಚನೆ ಇದೆ. ತಾಂತ್ರಿಕ ಸಮಿತಿ ಅಭಿಪ್ರಾಯ ಬೇರೆ, ಕೋರ್ಟ್ ತೀರ್ಮಾನವೇ ಬೇರೆ. ಜುಲೈ ಹದಿನೈದರೊಳಗೆ ಎಲ್ಲ ಸಿದ್ಧತೆ ಮಾಡಿಕೊಂಡು ಕೋರ್ಟ್ ಮುಂದೆ ಹೋಗ್ತೇವೆ. ಕೆಆರ್ಎಸ್ ವ್ಯಾಪ್ತಿಯಲ್ಲಿ ಟ್ರಯಲ್ ಬ್ಲಾಸ್ಟ್ ಮಾಡೋ ಸಂಬಂಧ ರೈತರ, ತಜ್ಞರ ಅಭಿಪ್ರಾಯವನ್ನ ಸಂಗ್ರಹಿಸಿ ಕೋರ್ಟ್ಗೆ ಮಾಹಿತಿ ನೀಡುವ ಕೆಲಸವನ್ನ ಮಾಡಲಾಗ್ತಾ ಇದೆ. ಈ ಸಂಬಂಧ ಮುಖ್ಯಮಂತ್ರಿಗಳ ಜೊತೆ ಚರ್ಚಿಸಿ ಅಣೆಕಟ್ಟೆಯನ್ನ ಸಂರಕ್ಷಣೆ ಮಾಡುವ ಹೊಣೆಯನ್ನ ನಿಭಾಯಿಸಿಕೊಂಡು ಹೋಗೋಣ ಎಂದರು.
ಎ ಜಿಯವರು ನಿನ್ನೆ ಅಟೆಂಡ್ ಮಾಡೋ ಟೈಮಲ್ಲಿ ಕೋರ್ಟು ಮುಂದಕ್ಕೆ ಹೋಗಿದೆ, ಡೇಟ್ ರೀಚ್ ಆಗಲಿಲ್ಲ, ಹದಿನೈದಕ್ಕೆ ಹೋಗಿದೆ. ಹದಿನೈದಕ್ಕೆ ಹೋಗಿರೋದ್ರಿಂದ ಡ್ಯಾಮ್ ಸೇಫ್ಟಿ ಕಮಿಟಿ ಏನಿದೆ ಅದು ಹನ್ನೆರಡಕ್ಕೆ ಮೀಟಿಂಗ್ ಇದೆ. ಹಿಂದೆ ಕೋರ್ಟು ಒಂದು ಡೈರೆಕ್ಷನ್ ಕೊಟ್ಟಿದೆ, ಯಾರು I A ಇದ್ದಾರೆ ಅವರೆಲ್ಲ ಅಲ್ಲಿ ಅಪ್ರೋಚ್ ಮಾಡಬೇಕು, ಅವರು ಅಪ್ರೋಚ್ ಆದಮೇಲೆ ನಮಗೆ ಒಂದು ಅಭಿಪ್ರಾಯನ ಕೊಡಿ ಅಂತ ಅವರಿಗೆ ಕೋರ್ಟು ಒಂದು ಡೈರೆಕ್ಷನ್ ಕೊಟ್ಟಿದೆ. ಬಹುಶಃ ವಸಂತ್ ಮಣಿಯಲ್ಲ ಡಿ ವಸಂತ ಅಂತೇಳಿ ಅವರೊಬ್ಬರು ಅಪ್ರೋಚ್ ಆಗಿದ್ದಾರೆ. ಸೊ ಈ ರವೀಂದ್ರ ಅವರು I A ಹಾಕಿದಿರಲ್ಲ, ನೀವು ಅದಕ್ಕೆ ಅಪ್ರೋಚ್ ಆಗಿಲ್ಲ, ಬಹುಶಃ ಕಮಿಟಿಗೆ ಅಪ್ರೋಚ್ ಆಗಿಲ್ಲ. ನಿಮಗೂ ಸಹ ನಾಳೆ ಸೋಮವಾರ, ಇವತ್ತು ಅವಕಾಶ ಇದೆ, ಸೋಮವಾರನೂ ಅವಕಾಶ ಇದೆ. ಅವ್ರು ಹನ್ನೆರಡಕ್ಕೆ ಇರೋದ್ರಿಂದ ನೀವು ಬೇಕಾದ್ರೆ ನಿಮ್ದೇನಿದೆ ನಿಲುವು ಅದು ಆ ಕಮಿಟಿಗೆ ಒಂದು ಅಪ್ರೋಚ್ ಆದರೆ ಅವರು ಸ್ವಲ್ಪ ಇದನ್ನೆಲ್ಲ ಸ್ಟಡಿ ಮಾಡಿ ಅವರ ಅಭಿಪ್ರಾಯ ಕೊಡಲಿಕ್ಕೆ ಕೋರ್ಟ್ಗೆ ಅದು ಒಂದು ಸ್ವಲ್ಪ ಅನುಕೂಲ ಆಗುತ್ತೆ. ಇದ್ರ ಮಧ್ಯದಲ್ಲಿ ನಾನು ಈ ಎಲ್ಲ ನೀವು ಇದಾದ ಮೇಲೆ ನಾನು ಸುಮ್ಮನೆ ಕೂತಿಲ್ಲ. ಸೊ ಸೀರಿಯಸ್ ಆಗಿ ಜಿಲ್ಲಾ ಆಡಳಿತ ಇಲಾಖೆ, ಕಾನೂನು ಇಲಾಖೆ ಎಲ್ಲರ ಜೊತೆ ನಾನು ನಿರಂತರವಾಗಿ ಚರ್ಚೆ ಮಾಡ್ತಾ ಇದ್ದೀನಿ. ಸೊ ವಿತಿನ್ ಫಿಫ್ಟೀನ್ತ್ ಒಳಗಡೆ ಸಾಧ್ಯವಾದಷ್ಟು ಸೀರಿಯಸ್ ಆಗಿ ಗಂಭೀರವಾಗಿ ನಮ್ಮ ಅಡ್ವೊಕೇಟ್ ಜನರಲ್ ಇರ್ಬೋದು, ಟೆಕ್ನಿಕಲ್ ಟೀಮ್ ಇರ್ಬೋದು, ನಿಮ್ಮ ಅಭಿಪ್ರಾಯಗಳು ಎಲ್ಲವನ್ನು ಸಹ ಚರ್ಚೆ ಮಾಡಿ ಕೋರ್ಟ್ ಮುಂದೆ ನಾವು ಏನು ಹೇಳಿದ್ರೆ ನಿಮ್ಮೆಲ್ಲ ಅಭಿಪ್ರಾಯಕ್ಕೆ ಇವತ್ತಿನ ಪರಿಸ್ಥಿತಿಗೆ ಸೂಕ್ತವಾದಂಥ ತೀರ್ಮಾನವನ್ನು ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು ಕೋರ್ಟಿಂದ ಅನ್ನೋದನ್ನು ನಾವು ಒಂದು ಹದಿನೈದನೇ ತಾರೀಕುವರೆಗೂ ಟೈಮ್ ಇದೆ, ಅಷ್ಟರೊಳಗಡೆ ನಾವೆಲ್ಲ ವರ್ಕೌಟ್ ಮಾಡ್ತೀವಿ. ಲೀಗಲ್ ಒಪಿನಿಯನ್ ಇರ್ಬೋದು, ಅಡ್ವೊಕೇಟ್ ಜನರಲ್ ಡಿಸ್ಕಷನ್ ಇರ್ಬೋದು, ಸಾಧ್ಯವಾದರೆ ಮುಖ್ಯಮಂತ್ರಿಗಳ ಜೊತೆ ಡಿಸ್ಕಷನ್ನು ಎಲ್ಲವನ್ನೂ ಮಾಡಿ ಕೋರ್ಟ್ ಮುಂದೆ ಒಂದು ಅಂತಿಮವಾದಂಥ ಈ ಡ್ಯಾಮ್ ಸೇಫ್ಟಿ ಕಮಿಟಿ ಏನಿದೆ ಅವರ ಅಭಿಪ್ರಾಯನೂ ಒಂದು ಕೊಡೋದ್ರ ಜೊತೆಗೆ ಸೊ ಲೀಗಲ್ಲಾಗಿ ಇಲಾಖೆ ಮತ್ತು ಸರ್ಕಾರ ಏನು ನಾವು ಕೋರ್ಟ್ ಮುಂದೆ ನಾವು ಅಪೀಲ್ ಮಾಡ್ಕೋಬೇಕು, ರಿಕ್ವೆಸ್ಟ್ ಮಾಡಬೇಕು ಅನ್ನೋದ್ರ ಬಗ್ಗೆನೂ ಒಂದು ತೀರ್ಮಾನಕ್ಕೆ ಬರ್ತೀವಿ.
ಸಭೆಯಲ್ಲಿ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಶೇಖ್ ತನ್ವೀರ್ ಆಸಿಫ್, ಶಾಸಕರಾದ ರಮೇಶ್ ಬಾಬು ಬಂಡಿಸಿದ್ದೇಗೌಡ, ರವಿಕುಮಾರ್ ಗಣಿಗ, ಕಾವೇರಿ ನೀರಾವರಿ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು.